ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ವತಿಯಿಂದ ಮಾನ್ಯ ಕಾರ್ಯಪಾಲಕ ನಿರ್ವಾಹಕ ಅಭಿಯಂತರರು ಬೀದರ್ ನಾರಾಯಣಪುರ ಸಮೀಪದ ಇರುವ ಬ್ರಿಡ್ಜ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ತಡೆದು ಉಗ್ರ ಹೋರಾಟ ಮಾಡಿ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ನೀರಿನಿಂದ ನೂರಾರು ರೈತರಿಗೂ ಹಾಗೂ ಜಾನುವಾರುಗಳಿಗೂ ಅನುಕೂಲವಾಗುತ್ತದೆ ಎಂದು ಮನವಿ ಕೊಟ್ಟಿರುತ್ತಾರೆ. ಇಲ್ಲಿಯವರೆಗೂ ತಾವು ನೀರು ಬಿಡದೇ ಇರುವ ಕಾರಣ ದಿನಾಂಕ 31-12-2024ರಂದು ನಾರಾಯಣಪುರ ಸಮೀಪದ ಇರುವ ಬ್ರಿಡ್ಜ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಉಗ್ರ ಹೋರಾಟವನ್ನ ಮಾಡಿ ರಸ್ತೆ ತಡೆದು ಬಂದ್ ಮಾಡಿ ಹೋರಾಟ ಮಾಡಲಾಯಿತು. ಒಂದು ವೇಳೆ ನೀರು ಬಿಡದೆ ಹೋದರೆ ದಿನಾಂಕ 4-1-2025ರಂದು ಮಧ್ಯಾಹ್ನ 2 ಗಂಟೆಗೆ ಸಣ್ಣ ನೀರಾವರಿ ಇಲಾಖೆಯ ಬೀದರ್ ಜಿಲ್ಲೆಯ ಕಚೇರಿಯ ಎದುರುಗಡೆ ಉಗ್ರ ಹೋರಾಟ ಮಾಡಲಾಗುವುದೆಂದು ಹೋರಾಟಗಾರರು ಎಚ್ಚರಿಕೆ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ನಿರ್ಮಾಣ ಮಂಡಳಿಯವರು ಬಂದು ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ನಮ್ಮ ಮನವಿ ವಿನಂತಿಸಿಕೊಳ್ಳುತ್ತೇವೆ. ನಾನು ನಿಮ್ಮ ಕನ್ನಡಿಗ ಅನಿಲ್ ದೇವಕತ್ತಿ, ಕರವೇ ತಾಲೂಕು ಅಧ್ಯಕ್ಷರು, ಔರಾದ್ ಹೇಳಿದರು. ಸುಪ್ರಭಾತ ನ್ಯೂಸ್, ಔರಾದ್.
ಇದು ಅಲ್ರಿ, ನಾಲೆಗಳವಲ್ಲ, ಆ ನಾಲೆ ಮುಖಾಂತರ ಮುಂದಿನ ರೈತರಿಂದ ಬಿಡ್ರಂತ ನಿಮ್ದು ಅಭಿಪ್ರಾಯ.
ಅಭಿಪ್ರಾಯ.
ಬಟ್ ಅಲ್ಲೇನಾಗ್ಲತ್ತು, ಎಕ್ಸೆಸ್ ನೀರು ಇದ್ರೆ ಮಾತ್ರ ಬಿಡ್ತಿದ್ದೆವು, ಅದಕ್ಕೆ ಲಿಮಿಟೆಡ್ ಅದ ನೀರು.
ಸರ್, ನೀರು
ಸರ್, ಒಂದ್ಮಾರ್ಪಲ್ಲಿ, ನಾರಾಯಣಪುರ, ಬಾದಲ್ ಕುಡಿಲಾಕ ನೀರಿಲ್ಲ.
ನೀರು ಲಿಮಿಟೆಡ್ ನೀರು ಲಿಮಿಟೆಡ್ ಇಲ್ಲ. ನೀರು ಆಲ್ರೆಡಿ ನಾಲ್ಕು ಕೆರೆಗಳು ತುಂಬಿದವ. ಸರ್, ಇದ್ರದ್ದು ಹೇಳ್ತಾರೆ, ಇದ್ರದ್ದು ಹೇಳ್ತಾ ಸರ್ ನೀವು. ಇವು ಕೆರೆಗಳದ್ದು ನಾಲ್ಕು ಕೆರೆಗಳು ತುಂಬಿಂದವ. ಒಂದು ಎಕ್ಕಂಬ ಕೆರೆದಷ್ಟೇ ಕಾಲುವೆಗಳು ಹೊಂಟಂದ್ರ ಇನ್ಕ್ಲೇಸ್ ಇವು ಹೊಲಗಳಿಗೆ ಕಾಲುವೆ ಮಾಡಿ ನೀರು ಬಿಡ್ತಾರೆ ಇವ್ರು ಅವ್ರ ಹೊಲಗಳಿಗೆ, ಆ ರೈತರಿಗೆ. ಬಟ್ ಇವು ನಾಲ್ಕು ಕೆರೆದು ಯಾವುದೇ ಊರಿಗೆ ವಾಟರ್ ಸಪ್ಲೈ ಇಲ್ಲ, ಮತ್ತು ಯಾವುದೇ ಕೆನಲ್ಗಳಿಲ್ಲ ಬೇರೆ ಕೆರೆಗಳಿಗಿದ್ದೆ. ಯಾವುದೋ ರೈತರಿಗೆ ಅದು ಅನುಭವ ಇಲ್ಲ. ಬಂದ್ರೆ ನೀರು ಇದ್ದೇ ಹರ್ಕೊಂಡು ಬರಬೇಕು, ಇಲ್ಲಾಂದ್ರೆ ಇಲ್ಲ. ಒಂದು ಈ ಹಳ್ಳಕ್ಕೆ ನೀರು ಬರೋದ್ರಿಂದ ಇಡೀ ಮೂರು ಊರಿಗೆ ಇದೇ ವಾಟರ್ ಸಪ್ಲೈ ಅದ ಸರ್. ತಾವು ಇಲ್ಲ ಬೇಕಂದ್ರೆ ವಾಟರ್ ಸಪ್ಲೈ ಡಬ್ಲ್ಯೂನು ಕೇಳ್ಕೊಬೋದು. ಇದೇ ಬಾವಿ ಅದ.
ಅಲ್ಲಿಂದ ಬರ್ತಾನೆ.
ಈ ಹಳ್ಳಕ್ಕಿದ್ರೆ ನೀರು ಅದಕ್ಕೆ ಬರ್ತಾವ.
ಸರ್, ಬಾಯ್ದಾಗ ನೀರಿಲ್ಲ.
ಈಗ ಬಾವಿನೂ ನೋಡ್ಯಾರ ಅವ್ರು ಖಾಲಿ ಇದ್ದಿದ್ದು. ಆ ಬಾವಿನವ್ರು ಖಾಲಿ ಅದ. ಈ ಬೋಟಿ ಕೊಟ್ರೆ ನಮಗೆ ಲಾಕೆ ಕೊಡ್ರಿ ಸಾಕು, ನಮ್ಮ ರೈತರು ಬಿ ಸುಖ ಇರ್ತಾವ. ನಿಮ್ಮ ಹಳ್ಳ ಹೆಚ್ಚು ನಿಮ್ಮ ಕೆರೆಗಳು ಬಂದು ನಮಗೆ ಬೇಡನೆ. ನಿಮ್ಮ ದುಡ್ಕೊಂಡು ಹಚ್ಚಕ್ ಒಂದು ಅಡ್ಗೋಡಿ ಕಟ್ಕೊಡ್ರಿ. ನಿಮ್ಮ ನೀರು ನಿಮ್ಮ ಕೆರಿ ನೀವು ಹತ್ತಿರಿ ಬೇಡ, ನಾವು ಇತ್ ಕಡೆ ಬರ್ರಿ. ನಿಮ್ಮ ನೀರು ಹೆಚ್ಚಿಗಾಗಿ ನಾ ಬಿಡ್ತಾ, ನಾನು ಕಂಬಿ ದಿನ ಬಿಡಲ್ಲ ಅಂದ್ರೆ ನಿಮಗೂ ಬಿ ನೀರವ, ನಮಗೂ ಬಿ ನೀರು ಕೊಡ್ರಿ.
ಮಾತಾಡ್ತಾರ ಅವ್ರು ಒಂದು.
ಅದೇ ಹೇಳಿದೆ ಸರ್, ನಾವು ಇವ್ರು ಜಿಲ್ಲಾ ಕಚೇರಿದಾಗೆ ಅಷ್ಟು ಬೀದರ್ ಸಂಘಟನೆಗಳಿಗೆ ತಗೊಂಡು ಅಲ್ಲೇ ಉಗ್ರವಾದ ಹೋರಾಟ ನಾವು ನಡೆಸ್ತೇವೆ ಸರ್. ಅಲ್ಲಿ ಉಸ್ತುವಾರಿ ಸಚಿವರು ಬರಸ್ತಾನೆ ಮತ್ತು ಅಲ್ಲಿಂದ ಹೋರಾಟ ನಾವು ಕೈ ಬಿಡಲ್ಲ. ಇವ್ರ ಮುಖಾಂತರ ನಿಮ್ಮ ತಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ತಾವು ಮನವಿ ಕೊಡುತ್ತೆ, ತಾವು ಜಿಲ್ಲಾಧಿಕಾರಿಗಳಿಗೆ ಈ ವಿಷಯ ತಿಳಿಸಿ ಈ ಸಮಸ್ಯೆ ಬಗೆಹರಿಸಿ.
ಕೆಳಭಾಗದಿರುವ ರೈತರಿಗೆ ಏನಾರ ನೀರಿನ ಅವ್ರಿಗೂ ನೀರಿನ ಏನಾದ್ರು ಸಮಸ್ಯೆ ಆಗ್ಯದ. ಈ ಮೇಲ್ಭಾಗದ ರೈತರಿಗೆ ಏನಾದ್ರು ಮನವೊಲಿಸಿ ಒಂದು 2-3 ದಿವಸದಲ್ಲಿ ನೀರು ಬಿಡುವಂಥ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಿ ನೀರು ನಿಂದ್ರಿಸ್ತಕ್ಕಂಥ ಪ್ರಾಬ್ಲಮ್ ಏನಿದೆ ಸರ್?
ನೀರು ನಿಲ್ಸೋದಿಲ್ಲ, ಕೆರೆಗಳಿದಾವೆ ಮೇಲ್ಗಡೆ, ಒಂದು ಹುಲ್ಲಿಯಾಳು.
ಇಲ್ಲ, ರಾಜ್ಕುಮಾರ್ ಅವ್ರು ಹೇಳಿದ ಥರ ನೀರಲ್ಲಿ ಬ್ರೇಕ್ ಮಾಡ್ತಾ ಇದ್ದಾರೆ, ಈ ಕಡೆ ಬರ್ತಾ ಇಲ್ಲ ನೀರು.
ಇಲ್ಲ, ಬ್ರೇಕ್ ಮಾಡೋದಿಲ್ಲ, ನೀರು ಬಿಡ್ಬೇಕು ನಾವು. ಕೆರೆ ನೀರು ಬಿಟ್ಟರೆ ಬರ್ತಾವಲ್ಲ ಹೊರಗಡೆ.
ಮತ್ತೆ ಸರ್, ನೀವು ಯಾಕೆ ಬಿಡ್ತಾ ಇಲ್ಲ ಸರ್? ನೀವು ಯಾಕೆ ಕೈ ಕ್ರಮ ತಗೊಳ್ತಾ ಇಲ್ಲ ಸರ್ ನೀವು?
ಇಲ್ಲ ಇಲ್ಲ ಈಗ ಅಲ್ಲಿನೂ ರೈತರು ಕೆಳಗಡೆ ಅವರು ನೀರಾವರಿ ಸಲುವಾಗಿ ಅವ್ರನ್ನೂ ಏನಾದ್ರು ನೀರು ಬಿಟ್ಕೊತಾರೆ ಕಾಲುವೆಗೆ ಅದು ಎಲ್ಲ. ಯಕಮ್ಮ ಕೆರೆ ಎಲ್ಲ ಈಗ ಮ್ಯಾಕ್ಸಿಮಮ್ ಈಗ ಜಾಸ್ತಿ ಸ್ಟೋರೇಜ್ ಇರೋದು ಯಕಮ್ಮನೇ. ಈಗ ಅವೆಲ್ಲ ಚಿಕ್ಕ ಚಿಕ್ಕ ಕೆರೆಗಳಿದಾವೆ. ಬೇರೆ ಜಮಾಲ್ಪುರ ಒಂದು ಚಿಕ್ಕ ಕೆರೆ ಇದೆ, ಹುಲ್ಯಾಳ ಎಲ್ಲ ಸಣ್ಣ ಪ್ರಮಾಣದಲ್ಲಿ ಇದಾವೆ. ದೊಡ್ಡ ಸ್ವಲ್ಪ ಜಾಸ್ತಿ ನೀರು ಇರೋದು ಯಕಂಬ ಕೆರೆಯಲ್ಲಿ. ಯಕಂಬ ಕೆರೆ ರೈತರಿಗೆ ಏನಾದ್ರು ಆಲ್ರೆಡಿ ನಾವು ಇದು ಮಾತಾಡಿದೀವಿ. ಈಗ ಮಾತಾಡಿ ನಾವು ಕ್ರಮ ಕೈಗೊಳ್ತೀವಿ. ಏನೋ ಒಂದು 2-3 ಡೇಸ್ನಲ್ಲಿ ಇದು ಮಾಡ್ತೀವಿ.
ನಮ್ಮ ಮಾನ್ಯ ಶ್ರೀ ಅವರ ತಹಸೀಲ್ದಾರ್ ಸಾಹೇಬರು ಕೂಡ ಇದ್ರ ಬಗ್ಗೆ ಏನಾದರೂ ಕೈ ಕ್ರಮ ಕೈಗೊಳ್ಬೇಕು.
ಈಗಾಗಲೇ ಔರಾದ್ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ರೈತರ ಪರವಾಗಿ ಮನವಿಯನ್ನು ಸ್ವೀಕರಿಸುತ್ತಾ, ಈ ಮನವಿ ಪ್ರಕಾರ ಸಂಬಂಧಪಟ್ಟಂಥ ಇಲಾಖೆಯ AW ಮತ್ತು W ಅವರಿಗೆ ನಾನು ಮಾತಾಡಿದ್ದೇನೆ ಈ ವಿಷಯ ಕುರಿತು. ಇದು ಸಮಸ್ಯೆ ಏನಾರ ಇದು ರೈತರ ಮಧ್ಯೆ ಇರ್ತಕ್ಕಂಥ ಸ್ವಲ್ಪ ಗೊಂದಲದ ಸಮಸ್ಯೆ ಇದೆ. ಆ ರೈತರಿಗೆ ನಾವು ಕನ್ವಿನ್ಸ್ ಮಾಡಿ ಮುಂದಿನ ದಿನಗಳಲ್ಲಿ ಯಕ್ಕಂಬ ರೈತರಾಗಿರ್ಬೋದು, ಹುಲ್ಯಾಳಾಗಿರ್ಬೋದು, ಖಂಡೇಕೆರೆ ಅಥವಾ ಜಮಾಲ್ಪುರ್ ಈ ರೈತರನ್ನು ನಾವು ಕನ್ವಿನ್ಸ್ ಮಾಡಿಸಿ, ಯಾವಾಗ ಮಳೆಗಾಲ ಸೀಸನ್ ಬಂತು, ಕೆರೆಗಳು ತುಂಬಿದಂದರೆ ಮುಂದಿನ ದಿನಗಳಲ್ಲಿಂದ ನಾವು ಅದಕ್ಕೆ ನೀರು ಬಿಡಬೇಕಾಗ್ತದೆ. ಸೊ ಅದೇ ಸಂದರ್ಭದಲ್ಲಿ ಬ್ಯಾಸ್ಗೆ ಇದ್ದಾಗಲೂ ಕೂಡ ಇಂದ ಅವರಿಗೆ ನೀರಿಲ್ಲ ಅಂದರೆ ಮುಂದೆ ಅವರಿಗೆ ನಾವು ಅನುವು ಮಾಡಿಕೊಡ್ಬೇಕಾಗ್ತದೆ. ಸೊ ಈ ಬಿಡ್ತಕ್ಕಂಥ ವ್ಯವಸ್ಥೆ ನಾವು ಸಂಬಂಧಪಟ್ಟಂಥ ಇಲಾಖೆ ಮುಖ್ಯಸ್ಥರಿಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ರೈತರಿಗೆ ಕನ್ವಿನ್ಸ್ ಮಾಡಿ ಮುಂದಿನ ದಿನಗಳಲ್ಲಿ, ಯಾಕಂದರೆ ಸಮ್ಮರ್ ಬರ್ತಾ ಇದೆ, ಎಲ್ಲ ರೈತರಿಗೆ ಕಂಪಲ್ಸರಿ ನೀರಿಂದ ಬಹಳ ಅವಶ್ಯಕತೆ ಇರ್ತದೆ. ದಯಮಾಡಿ ಅಂದ್ರೆ ಅದಕ್ಕೆ ಹಂತ ಹಂತವಾಗಿ ಒಂದು ತಿಂಗಳಿಗೆ ಅಥವಾ 2 ತಿಂಗಳಿಗೆ ಒಂದು ಸಲ ನೀವು ನೀರು ಬಿಡ್ತಕ್ಕಂಥ ವ್ಯವಸ್ಥೆ ಮಾಡಿರಿ. ಅಲ್ಲಿ ನೀರಿಂದ ಕೆಪಾಸಿಟಿ ನೋಡ್ಕೊಂಡು ಮುಂದೆ ನಮ್ಮ ರೈತರಿಗಿಂದ ಅನುವು ಮಾಡಿಕೊಡ್ರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ತಹಶೀಲ್ದಾರ್ ಅವರ
ಕೂಡ ನಾವು ಮನವಿ ಮಾಡ್ಕೊಳ್ತೀವಿ.
ಸರ್, ಸ್ಟೋರೇಜ್ ನೀವು ಅಂದ್ರಲ್ಲ, ಯಾವುದೋ ಕೆರೆ ಸಣ್ಣದಿಲ್ಲ.
ಬಡವರ ಕಷ್ಟವನ್ನು ಆದಷ್ಟು ಬೇಗ ನಿರ್ವಹಿಸಬೇಕೆಂದು ಕೇಳ್ಕೊಳ್ತೀವಿ.
ಇದು AC.